ವಕ್ಫ್ ಟ್ರಿಬ್ಯುನಲ್ ಕೋರ್ಟ್ ನೀಡಿದ್ದ ತಡೆಯನ್ನು ರದ್ದುಗೊಳಿಸಿದ ಹೈಕೋರ್ಟ್, ಬಾಬಾಜಾನ್ಗೆ ದರ್ಗಾ ಮುಖ್ಯಸ್ಥ ಸ್ಥಾನ ಮುಂದುವರಿಸಲು ಅವಕಾಶ ಕಲ್ಪಿಸಿದ ನ್ಯಾಯಾಲಯ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಯರ್ರಮಂಟಪಲ್ಲಿ ಗ್ರಾಮದ ಹತ್ತಿರದ ಹಜರತ್ ಹುಸೈನ್ ಶಾ ಮಖನ್ ಅಲಿಯಾಸ್ ಹಜರತ್ ಜಂಗ್ಲಿ ಪೀರ್ ದರ್ಗಾ ನಿರ್ವಹಣೆ ಮಾಡಲು ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ ಮುರುಗಮಲ್ಲ ಗ್ರಾಮದ ಸೈಯದ್ ಬಾಬಾಜಾನ್ ಬಿನ್ ಸೈಯದ್ ಉಸ್ಮಾನ್ ಸಾಬ್ ಎಂಬುವರನ್ನು ಮುಖ್ಯಸ್ಥವನ್ನಾಗಿ ಹತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಂದು ನೇಮಕ ಮಾಡಿ ಆದೇಶ ಹೊರಡಿಸಲಾಗಿತ್ತು. ಇದನ್ನು ಪ್ರಶ್ನಿಸಿ ಸದರಿ ಮುರುಗಮಲ್ಲ ಗ್ರಾಮದ ಸಮೀವುಲ್ಲಾ ಬಿನ್ ಬಂದೇನವಾಜ್ ಎಂಬುವರು ಕರ್ನಾಟಕ ರಾಜ್ಯ ವಕ್ಫ್ ಟ್ರಿಬ್ಯುನಲ್ ಕೋರ್ಟ್ ಮೆಟ್ಟಿಲೇರಿದ್ದರು. ಇತ್ತೀಚೆಗೆ ಸೈಯದ್ ಬಾಬಾಜಾನ್ ದರ್ಗಾ ಮುಖ್ಯಸ್ಥನಾಗಲು ಅರ್ಹನಲ್ಲ ಎಂದು ಕರ್ನಾಟಕ ರಾಜ್ಯ ವಕ್ಫ್ ಟ್ರಿಬ್ಯುನಲ್ ಕೋರ್ಟ್ ತಡೆ ನೀಡಿ ತೀರ್ಪು ನೀಡಿತ್ತು. ಪುನಃ ಸೈಯದ್ ಬಾಬಾಜಾನ್ ತಡೆ ನೀಡಿರುವ ವಿಚಾರದ ಬಗ್ಗೆ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದ್ದು, ವಕೀಲರಾದ ಜಿಎಸ್ ಬಾಲಗಂಗಾಧರರವರು ಅವರ ಪರವಾಗಿ ವಾದ ಮಂಡಿಸಿ ವಕ್ಫ್ ಟ್ರಿಬ್ಯುನಲ್ ಕೋರ್ಟ್ ನೀಡಿದ್ದ ತಡೆಯನ್ನು ಹೈಕೋರ್ಟ್ನಲ್ಲಿ ರದ್ದುಗೊಳಿಸಿ ಎಂದಿನಂತೆ ದರ್ಗಾ ನಿರ್ವಹಣೆ ಹಾಗೂ ಮುಖ್ಯಸ್ಥರ ಸ್ಥಾನಕ್ಕೆ ಅರ್ಹರಾಗಿದ್ದಾರೆಂದು ಘೋಷಿಸಿ ತೀರ್ಪು ನೀಡಿದೆ.